ನಮಸ್ತೆ ಮಿತ್ರರೇ, ಶಿವಮೊಗ್ಗದಲ್ಲಿ P U C ಸೇರುವವರಿಗೆ ಸುವರ್ಣಾವಕಾಶ. ಮೊದಲಿಗರಿಗೆ ಮೊದಲ ಆದ್ಯತೆ ಗಂಗೋತ್ರಿ ಪಿ ಯು ಕಾಲೇಜ್. ಈ Gangotri independent P U college ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕೋಟೆ ಪೊಲೀಸ್ ಸ್ಟೇಷನ್ ಎದುರುಗಡೆ ಸುಸಜ್ಜಿತವಾದಂತಹ ರೂಮುಗಳ ಜೊತೆಗೆ ಉತ್ತಮವಾದ ವ್ಯವಸ್ಥೆ, ಉತ್ತಮವಾದ ಶಿಕ್ಷಕ ವೃಂದ ಹಾಗೂ ಉತ್ತಮವಾದಂತಹ ಆಡಳಿತ ವರ್ಗವನ್ನು ಒಳಗೊಂಡಿದೆ. ಇಲ್ಲಿ ವಿಶೇಷವಾಗಿ ಈ ಒಂದು ಸುಸಜ್ಜಿತ ಕಾಲೇಜಿನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ಹಾಗೆಯೇ ಎಲ್ಲ economics, business studies, accountancy and computer science, Kannada, English, Hindi ಇವುಗಳನ್ನು ಉತ್ತಮ ಗುಣಮಟ್ಟದಲ್ಲಿ ಪಾಠವನ್ನು ಮಾಡಿ ಉತ್ತಮ ಫಲಿತಾಂಶವನ್ನು ನೀಡುವಲ್ಲಿ ಯಶಸ್ವಿಯಾಗಿದೆ ಈ ಕಾಲೇಜು. ಹೌದು ಮಿತ್ರರೇ, ಈ ಒಂದು ಸುವರ್ಣಾವಕಾಶವನ್ನು ಯಾವ ಕಾರಣಕ್ಕೂ ಕೂಡ ಮಿಸ್ ಮಾಡಬೇಡಿ. ಆದಷ್ಟು ಹೆಚ್ಚಿನ ಮಕ್ಕಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡುವ ಮೂಲಕವಾಗಿ ನಿಮ್ಮ ಆತ್ಮೀಯರಿಗೆ ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕವಾಗಿ ಖಂಡಿತವಾಗಿ ಒಂದು ಒಳ್ಳೆಯ ಕೆಲಸ ಈ ದಿನ ನೀವು ಮಾಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತೇನೆ. ಕಾರಣ, ಉತ್ತಮ ಉತ್ಸಾಹ ಶಿಕ್ಷಕ ವೃಂದದ ಜೊತೆಗೆ ಉತ್ತಮ ಸೇವಾ ಮನೋಭಾವನೆ ಇರತಕ್ಕಂತಹ ಒಂದು ಆಮ್, ಆಡಳಿತ ವರ್ಗ ಇರುವಂತಹ ಈ ಒಂದು ಗಂಗೋತ್ರಿ ಇನ್ಸ್ಟಿಟ್ಯೂಷನ್ ಏನಿದೆ, ಒಂದು ಪಿ ಯು ಕಾಲೇಜ್ ಏನಿದೆ, ಇದು ನನಗೆ ಅನಿಸಿ ನಾನು ಹೇಳ್ತಾ ಇರುವಂಥದ್ದು. ಅಲ್ಲಿ ಹೋದಾಗ ನನಗೆ ಅನಿಸಿರುವಂಥ ಅಂಶಗಳನ್ನು ನಿಮ್ಮಲ್ಲಿ ಹೇಳಿದ್ದೇನೆ. ದಯವಿಟ್ಟು ಈ ಒಂದು ಸುವರ್ಣಾವಕಾಶವನ್ನು ನೋಡಿ. ಆ, ನಮ್ಮ ಹೆಸರನ್ನು ಹೇಳಿದರೆ, Shivananda bhat kyadgiಯವರ ಒಂದು ಈ ವಿಡಿಯೋವನ್ನು ನೋಡಿ ನಾವು ಇಲ್ಲಿ ಬಂದಿದ್ದೇವೆ ಅಂತ ನೀವೇನಾದರೂ ಹೇಳಿದರೆ ಒಂದು ಆಫರ್ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆಗಳಿದೆ. ಖಂಡಿತ ಪ್ರಯತ್ನ ಮಾಡಿ. ಹಾಗಾಗಿ ಇವತ್ತಿನ ದಿನ ಈ ವಿಡಿಯೋವನ್ನು ನೋಡಿ, ಮೇ ಎರಡಕ್ಕೆ ಆ, ಈ ಒಂದು ರಿಸಲ್ಟ್ ಬರ್ತಾ ಇದೆ, ಟೆಂತ್ ಅವರದ್ದು ಆ, ಅಂತಿಮ ಪರೀಕ್ಷಾ ಫಲಿತಾಂಶ ಏನು ಬರ್ತಾ ಇದೆ, ಇದು ಸಂಪೂರ್ಣವಾಗಿ ಅನೇಕರಿಗೆ ಉತ್ತಮವಾದಂತಹ ಮುಂದಿನ ಜೀವನದ ಒಂದು ಭದ್ರ ಬುನಾದಿಯನ್ನು ಹಾಕುವುದಕ್ಕೆ ಗಂಗೋತ್ರಿ ಇನ್ಸ್ಟಿಟ್ಯೂಷನ್ನ ಎಲ್ಲ ಆ, ಶಿಕ್ಷಕ ವರ್ಗ ಆ, ಖಂಡಿತವಾಗಿ ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ ಇಂತಹ ಒಂದು ಸದವಕಾಶ ನಿಮ್ಮದು ಕೂಡ ಆಗಲಿ, ನಿಮ್ಮ ಮಕ್ಕಳು ಕೂಡ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಶಿಕ್ಷಣವನ್ನು ಪಡೆದು ಮುಂದೆ ಜೀವನದಲ್ಲಿ ಉತ್ತಮ ಸ್ಥಿತಿಗತಿಗಳಿಗೆ ಹೋಗಲಿಕ್ಕೆ. ಎಷ್ಟೋ ಜನರಿಗೆ ಈ ಟೆಂತ್ ಪರೀಕ್ಷೆ ಮುಗಿದ ಮೇಲೆ ಏನು ಮಾಡಬೇಕು, ಎಲ್ಲಿ ಸೇರಿಸಬೇಕು ಅನ್ನೋ ಮಾಹಿತಿ ಸರಿಯಾಗಿ ಸಿಗೋದಿಲ್ಲ. ಎಲ್ಲಾದರೂ ಸೇರಿಸ್ತಾರೆ, ಆಮೇಲೆ ಏನೋ ಒಂದು ಒದ್ದಾಟಕ್ಕೆ ಒಳಗಾಗ್ತಾರೆ, ನಮ್ಮ ಮಕ್ಕಳು ಆ, ಓದ್ತಾ ಇಲ್ಲ ಇತ್ಯಾದಿಗಳನ್ನು ನೋಡ್ತಾರೆ. ಆದರೆ ವಿಶೇಷವಾಗಿ ಅತ್ಯುತ್ತಮವಾದ ಒಂದು ರೀತಿಯಲ್ಲಿ ತರಬೇತಿಯನ್ನು ಕೊಡ್ತಕ್ಕಂತಹ ಒಂದು ವ್ಯವಸ್ಥೆ ಇಲ್ಲಿದೆ ಅನ್ನೋದು ನಮ್ಮ ಕಣ್ಣಿಗೆ ಕಂಡಿದ್ದರಿಂದ ನಾವು ಕೂಡ ಅವರಿಗೆ ಹೇಳಿದ್ದೇವೆ. ನಮ್ಮ ಹೆಸರನ್ನು ಹೇಳಿದರೆ ದಯವಿಟ್ಟು ಒಂದು ಎಲ್ಲ ಅವರು ಯಾವುದೇ ಮಕ್ಕಳಾಗಿರಲಿ, ಅವರು ಅಧ್ಯಯನಕ್ಕೋಸ್ಕರ ಬರ್ತಾ ಇದ್ದರೆ ಇಂತಹ ಉತ್ತಮ ಸೇವಾ ಭಾವನೆ ಮನೋಭಾವ ಮನೋಭಾವನೆ ಉಳ್ಳಂಥ ನೀವು ಖಂಡಿತವಾಗಿ ಸ್ವಲ್ಪನಾದರೂ ಅವರಿಗೆ ಈ ಹಣಕಾಸಿನ ವಿಚಾರದಲ್ಲಿ ಎಷ್ಟೋ ಜನರಿಗೆ ಕಷ್ಟ ಇರುತ್ತೆ, ಸ್ವಲ್ಪ ಆಫರ್ ಕೂಡ ಕೊಡಿ ಅಂತ ಕೇಳ್ಕೊಂಡಿದ್ದೇವೆ. ಆಯಿತು ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ಈ ಒಂದು ಧೈರ್ಯದ ಮೇಲೆ ನಾನು ಈ ಒಂದು ವಿಡಿಯೋವನ್ನು ನಿಮಗೆ ತಲುಪಿಸುವಂಥ ಕಾರ್ಯ ಮಾಡ್ತಾ ಇದ್ದೇನೆ. ಹಾಗಾಗಿ ಆ ಮೂಲಕವಾಗಿ ಆ ಈ ಶಿಕ್ಷಣ ಸಂಸ್ಥೆಗೆ ನೀವು ಆ ಮಕ್ಕಳನ್ನು ಸೇರಿಸಿದಾಗ ನಿಮಗೆ ನಿಮ್ಮ ಮಕ್ಕಳ ಜೀವನಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ಭಾವದಿಂದ ಅಲ್ಲಿಯ ಶಿಕ್ಷಕ ವೃಂದವನ್ನು ನೋಡಿದಾಗ, ಅಲ್ಲಿ ಆಡಳಿತ ವರ್ಗವನ್ನು ನೋಡಿದಾಗ ನನಗೆ ಅನಿಸಿರುವಂತಹ ಮಾತನ್ನು ನಾನು ಇಲ್ಲಿ ನೀವು ಈ ಮೂಲಕ ಶೇರ್ ಮಾಡ್ಕೋತಾ ಇದ್ದೇನೆ. ಮಿತ್ರರೇ, ಶಿವಮೊಗ್ಗದಲ್ಲಿ ಈ ಒಂದು ಅವಸರ ಖಂಡಿತವಾಗಿಯೂ ತುಂಬ ಉತ್ತಮವಾಗಿ ನನಗೆ ಗೋಚರವಾಯಿತು. ಹಾಗಾಗಿ ಈ ಒಂದು ವಿಳಾಸದಲ್ಲಿರ್ತಕ್ಕಂತಹ ಈ ಫೋನ್ ನಂಬರಿಗೂ ಕೂಡ ನೀವು ಕಾಲ್ ಮಾಡಿ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಫೋನ್ ನಂಬರಿಗೆ ನೀವು ಕಾಲ್ ಮಾಡುವ ಮೂಲಕ ಕೂಡ ಅದನ್ನು ಸಂಪರ್ಕಿಸಿ. ದಯವಿಟ್ಟು ಹೋಗಿ ಒಮ್ಮೆ ವಿಚಾರಣೆ ಮಾಡಿ, ಖಂಡಿತವಾಗಿ ನಿಮ್ಮ ಮನಸ್ಸಿಗೆ ತೃಪ್ತಿಯಾದರೆ ಅಲ್ಲಿ ಸೇರಿಸಿ. ಯಾಕೆಂದರೆ ಉತ್ತಮವಾದ ಶಿಕ್ಷಣ ಇವತ್ತು ಲಭ್ಯವಾಗುವುದು ಕಡಿಮೆ ಪ್ರಮಾಣದಲ್ಲಿದೆ ಎನ್ನುವ ಜೀವನದ ಸತ್ಯವನ್ನು ನಾವು ಇವತ್ತು ಸಾಮಾಜಿಕ ಸತ್ಯವನ್ನು ನೋಡಿದ್ದೇವೆ. ಇಲ್ಲಿ ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಲಭಿಸೋದಕ್ಕೆ ಸಾಧ್ಯ ಇದೆ ಅಂತ ನಮ್ಮ ಮನಸ್ಸು ಹೇಳಿದೆ. ಹಾಗಾಗಿ ಒಂದು ಜ ಮಕ್ಕಳಿಗೆ ಒಳ್ಳೆಯದಾಗಲಿ ಎನ್ನುವ ಚಿಂತನೆಯಿಂದ ಈ ಒಂದು ವಿಡಿಯೋವನ್ನು ಮಾಡಿ ನಾನು ಬಿಡ್ತಾ ಇದ್ದೇನೆ. ದಯವಿಟ್ಟು ಪೋಷಕರು ಇದನ್ನು ಆತ್ಮೀಯವಾಗಿ ಸ್ವೀಕರಿಸಿ. ಒಮ್ಮೆ ನೀವು ಹತ್ತು ಕಡೆ ವಿಚಾರಿಸಿ, ಇಲ್ಲೂ ಕೂಡ ಹೋಗಿ ವಿಚಾರಿಸಿ. ಆದರೆ ನಮಗೆ ಅನಿಸಿದಂತೆ ಇಲ್ಲಿ ನಿಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣ ಲಭ್ಯವಾಗುವಂಥ ಎಲ್ಲ ಅವಶ್ ಅವಕಾಶಗಳು ಕಂಡು ಬರ್ತದೆ. ಹಾಗಾಗಿ ಆ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳು ಕೂಡ ಸ್ಪಂದಿಸ್ತಕ್ಕಂತಹ, ಆದಷ್ಟು ಒಳ್ಳೆಯ ರೀತಿಯಿಂದ ಆ ಒಂದು ಶಾಲಾ ಶಿಕ್ಷಣದ ಆಡಳಿತ ವರ್ಗದ ಜೊತೆಗೆ ಉತ್ತಮವಾದ ಸಂಬಂಧವನ್ನು ಇಟ್ಟುಕೊಂಡು ಇಲ್ಲಿ ವ್ಯವಹರಿಸಿದರೆ ನಿಮಗೆ ಉತ್ತಮವಾದಂತಹ ಫಲಿತಾಂಶ ನಿಮ್ಮ ಮಗುವಿಗೆ ಖಂಡಿತವಾಗಿ ಸಿಗಬಲ್ಲದು ಅಂತ ಅನ್ನಿಸ್ತು. ಹಾಗಾಗಿ ಮಿತ್ರರೇ, ಆ ರೀತಿಯಲ್ಲಿ ನೀವು ಹೋಗಿ ಅವರನ್ನು ಸಂಪರ್ಕಿಸಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಗಂಗೋತ್ರಿಯನ್ನು ಖಂಡಿತವಾಗಿಯೂ ಭೇಟಿ ಮಾಡಿ, ಆ ಮೂಲಕವಾಗಿ ಮಕ್ಕಳ ಉಜ್ವಲ ಭವಿಷ್ಯ ನಿರೂಪಣೆ ಆಗಲಿ. ಹಾಗೆ ಮಿತ್ರರೇ, ಈ ವಿಡಿಯೋವನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಆದಷ್ಟು ಹೆಚ್ಚಿನ ಮಕ್ಕಳು ಈ ಒಂದು ಸದವಕಾಶವನ್ನು ಬಳಸಿಕೊಳ್ಳಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ. ನಿಮಗೆ ಗೊತ್ತಿಲ್ಲದಿದ್ದರೂ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ಖಂಡಿತವಾಗಿ ಹೇಳಿ, ನಿಮ್ಮ ಮಿತ್ರರಿಗೆ ಹೇಳಿ, ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ಫೇಸ್ಬುಕ್ಗಳಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಇಂತಹ ಒಳ್ಳೆಯ ವಿಚಾರಗಳನ್ನು ಒಂದು ಪ್ರಸಾರ ಮಾಡುವ ಮೂಲಕವಾಗಿ ಒಳ್ಳೆಯ ಅವಕಾಶವನ್ನು ಎಲ್ಲರಿಗೂ ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ಉತ್ತಮವಾದ ಕೆಲಸವನ್ನು ತಾವು ಮಾಡಬೇಕಾಗಿ ತಮ್ಮಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತೇನೆ. ಧನ್ಯವಾದಗಳು.